ನಮಸ್ಕಾರ. ಹೀಗೊಂದು ಮಾತು. ದಿನೇಶ ಒಬ್ಬ ಉತ್ತಮ ನೌಕರ. ಅವನಿಗೆ ಹೆಚ್ಚಿನ ವಿದ್ಯೆ ಇಲ್ಲದ ಕಾರಣ ಒಬ್ಬ ಮರದ ವ್ಯಾಪಾರಿಯ ಹತ್ತಿರ ಕೆಲಸ ಮಾಡುತ್ತಿದ್ದ. ವರ್ಷ ಕಳೆದಂತೆ ಅವನ ಖರ್ಚು ಹೆಚ್ಚಾಗುತ್ತಿತ್ತು ಮತ್ತು ಹೆಚ್ಚಿನ ವರಮಾನ ಬೇಕೆನ್ನಿಸುತ್ತಿತ್ತು. ತನ್ನ ಕಂಪನಿಯ ಮಾಲೀಕನನ್ನು ಕೇಳಿದಾಗ ಅವನು ಧಾರಾಳವಾಗಿ ತೆಗೆದುಕೋ, ಆದರೆ ನಿನ್ನಿಂದ ಹೆಚ್ಚಿನ ಉತ್ಪಾದನೆಯನ್ನು ನಿರೀಕ್ಷಿಸುತ್ತಿದ್ದೇನೆ ಎಂದನು. ಪಾಪ ದಿನೇಶ ಎಷ್ಟೇ ಕಷ್ಟಪಟ್ಟರೂ ಹೆಚ್ಚು ಉತ್ಪಾದನೆ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಇದರಿಂದ ನೊಂದು ದಿನೇಶ ತನ್ನ ಮಾಲೀಕನಲ್ಲಿ ತನ್ನ ವೇದನೆಯನ್ನು ತೋಡಿಕೊಂಡ. ಆಗ ಮಾಲೀಕ ಹೇಳಿದ, ನಿನ್ನ ಸಹಚರ ಕಲ್ಲೇಶ ನಿನ್ನಷ್ಟೇ ಕೆಲಸ ಮಾಡಿ ಹೇಗೆ ಹೆಚ್ಚು ಸಂಪಾದನೆಯನ್ನು ಮಾಡುತ್ತಿದ್ದಾನೆ ಎಂದು ನೋಡಿ ತಿಳಿ ಎಂದನು. ಕಲ್ಲೇಶನನ್ನು ವಿಚಾರಿಸಿದಾಗ ಆತ ಹೇಳಿದ, ನಾನು ಪ್ರತಿ ಬಾರಿ ಮರವನ್ನು ಕತ್ತರಿಸಿದ ನಂತರ 10 ನಿಮಿಷ ವಿರಮಿಸಿ ನನ್ನ ಕತ್ತಿಯನ್ನು ಹರಿತ ಅಂದರೆ ಶಾರ್ಪ್ಗೊಳಿಸುತ್ತೇನೆ ಎಂದು. ಅಂದಿನಿಂದ ದಿನೇಶನ ಉತ್ಪಾದನೆಯೂ ಹೆಚ್ಚಿತು ಮತ್ತು ಅವನ ಆದಾಯವೂ ಕೂಡ. ಯುವ ಮಿತ್ರರೇ, ನೀವು ನಿಮ್ಮ ಜ್ಞಾನವನ್ನು ಆಗಿಂದ ಹಾಗೆ ಹರಿತಗೊಳಿಸುತ್ತಿರಬೇಕು. ನೀವು ಸ್ಪರ್ಧಾತ್ಮಕ ಬದುಕಿನಲ್ಲಿ ಪ್ರಸ್ತುತವಿರಬೇಕೆನಿಸಿದರೆ ನಿಮ್ಮ ಜ್ಞಾನವನ್ನು ಅಪ್ಡೇಟ್ ಮತ್ತು ವೃದ್ಧಿಸಿಕೊಳ್ಳುತ್ತೀರಿ. ಇಲ್ಲದಾದರೆ ಒಂದು ದಿನ ದಿನೇಶನಂತೆ ದಿನ ಕಳೆದಂತೆ ದುಃಖಿಸಬೇಕಾದೀತು. ಹಾಗಾಗದಿರಲಿ ಎಂಬುದೇ ನನ್ನ ಆಶಯ. ವಂದನೆಗಳು. Kumar Prasad, chartered accountant, Bengaluru.